ಬರ್ತಡೇ ಎಲ್ಲ ಚೆನ್ನಾಗಾಯ್ತು ಅಲ್ವಾ? ಹ್ಞೂ ಅಮ್ಮ, ನನಗಂತೂ ಖುಷಿ ಆಯ್ತು. ಸರಿ, ನೆನೆ ಬರ್ತಡೇನು ಮಾಡ್ಕೊಂಡಾಯ್ತು, ಎಲ್ಲ ಮುಗೀತು. ಇವತ್ತಾರು ಒಂಟ್ ನಿಂತಿದ್ಯಲ್ಲ. ಎಲ್ಲ ಚಿನ್ನೋರ್ ಅಮ್ಮ ಬತ್ತೆ ಇದ್ದ, ಬರೋಣ ನಾನುವೇ? ಏ ಬೇಡ ಬಿಡು, ನೀನ್ ಯಾಕೆ ಬಂದಿ? ನಾನೇ ಹೋಯ್ತೀನಂತೆ ಅವ್ರ ಜೊತೆ. ಸರಿ, ಜೋಪಾನ ಚೆನ್ನಾಗಿ ಓದ್ಕೋ, ಅದು ಇದು ಅಂತ ಇದು ಮಾಡ್ಬೇಡ, ಗೊತ್ತಾಯ್ತಾ? ಹಾ ಸರಿ ಸರಿ, ಅವಾಗವಾಗ ದುಡ್ಡು ಕಳ್ಸು ಖರ್ಚಿಗೆ, ಆಯ್ತಮ್ಮ? ಹಾಂ ಸರಿ ಆಯ್ತು. ಬರೀ ದುಡ್ಡು ದುಡ್ಡು ಅನ್ನೋದೆಲ್ಲ ಓದ್ಬೇಕು ಚೆನ್ನಾಗಿ. ಭವ್ಯ ನೋಡೇ ಚೆನ್ನಾಗಿ ಓದ್ತಾಳೆ, ಹಂಗೆ ಓದು ನೀನುವೇ. ಹ್ಞೂ ನಾನು ಓದ್ತೀನಿ ಕಣ್ ಬಿಡಮ್ಮ. ಸರಿ, ಇನ್ಯಾವಾಗ ಬಂದು? ಗೊತ್ತಿಲ್ಲ, ನೋಡ್ತೀನಿ. ರಜೆ ಏನಾರು ಸಿಕ್ಕಿದ್ರೆ ಶನಿವಾರ ಭಾನುವಾರ ಹಂಗೆ ಬರ್ತೀನಿ. ತಿಂಡಿ ಗಿಂಡಿ ಎಲ್ಲ ತುಂಬಿದ್ಯಾ? ಅಯ್ಯೋ ತುಂಬಿನಿ ಕಂತಾಯಿ, ತುಂಬಿನಿ, ಎಲ್ಲಾನು ತುಂಬಿನಿ, ನಾನು ಒಂದು ಮಡಿಕೊಂಡಿಲ್ಲ. ಏಕೆ ಬೇಡವಾ ನಿಂಗೆ? ನೀನೇ ತಿನ್ನು, ಆಮೇಲೆ ಬೇಕಾದ್ರೆ ನಾನು ಮಾಡ್ಕೊತೀನಿ, ಎಲ್ಲ ತಕೋಗಿ ತಿನ್ನು. <laughs> ಸರಿ ಬಿಡು, ಆಯ್ತು. ಸರಿ ನೋಡು ಬಂದ್ಲ, ನಡಿ, ಟೈಮ್ ಆಯ್ತದೆ ಬಸ್ಗೆ. ಅಪ್ಪ ಹ್ಞೂ ಹೋಗಿದ್ ಬರ್ತೀನಿ.
ಹ್ಞೂ ಹೋಗವ, ಚೆನ್ನಾಗಿ ಚೆನ್ನಾಗಿ ಓದ್ಕೊ, ಚೆನ್ನಾಗಿ ಓದಿ ಅದರೊಂದು ಕೆಲಸ ತಗೋಬೇಕು ನೀನು. ಸರಿ ಬಂಗಾರಿ?
ಹ್ಞೂ ಆಯ್ತಪ್ಪ. ಹ್ಞೂ ನಡಿಯವ. ಹೆಂಗೋ ನನ್ನ ಮಗಳು ಎರಡು ತಿಂಗಳಿಂದ ಇದ್ಲು ಮನೇಲಿ ಓಡಾಡ್ಕೊಂಡು, ಬೇಜಾರಾಯ್ತದ ಈಗ. ಅಮ್ಮ ಹಂಗಾರೆ ಇನ್ನೊಂದು ನಾಲ್ಕು ದಿನ ಇರೋಣ? ಏನೋ ಅನ್ನಕ್ಕಿಲ್ಲ ಅಲ್ಲಿ ಕಾಲೇಜಲ್ಲಿ. ಏ ಓಹ್, ಅದೇ ನಾವೇ ಅಂತ ಉಳ್ಕೊಬಿಟ್ಟಳೇನೋ, ಹೋಗು. ಓದಕ್ ಜ್ಞಾನನೇ ಇಲ್ಲಲ್ಲ ನಿನ್ಗೆ, ಚೆನ್ನಾಗಿ ಓದ್ತೀನಿ ಚೆನ್ನಾಗಿ ಓದ್ತೀನಿ ಅಂತಿದಿ. ಸುಮ್ಮನೆ ತಮಾಸೆಗೆ ಹಂಗಂದೆ, ಏನಂದಿ ನೋಡದ ಅಂತ. ಹಾಂ ಸಾಕು ಸಾಕು ತಮಾಸೆ, ನಡಿ. ಹ್ಞೂ ಬಾ ಆಯ್ತು. ಅಪ್ಪ ಬರೋಣ?
ಆಯಿತು ಕಣವ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ಹಾಸ್ಟ್ಲಿಗೆ ಹೋಯ್ತಾ ಇದ್ದೀನಿ, ಕಾಲೇಜ್ ಓಪನ್ ಆಗದೆ ಅದಕ್ಕೆ ಹಾಸ್ಟ್ಲಿಗೆ ಹೋಯ್ತಾನು ಓದಕ್ಕೆ. ರಜೆ ಸಿಕ್ಕಾಗ ಬರ್ತೀನಿ. ಅಲ್ಲೇ ಭವ್ಯ ಬಂದವಳಂತೆ, ನಾನು ಇನ್ನೂ ಹೋಗಿಲ್ಲ. ಮತ್ತೆ ಕಾಲೇಜ್ ಹತ್ರ ಸಿಗ್ತೀನಿ ನಾನು ಭವ್ಯ, ಓಕೆನಾ? ನಾನು ತುಂಬಾ ಮಿಸ್ ಮಾಡ್ಕೋತೀನಿ. ಬಾಯ್ ಎಲ್ಲರಿಗೂ, ಟೇಕ್ ಕೇರ್. ಹ್ಞೂ ಬಾ ಬಾ ಆಯ್ತು, ನಾವು ನೋಡ್ಕೋತೀವಿ ಅವ್ರನ್ನ.
ಬಿರಿಯಾನಿ ಎಲ್ಲ ಮಿಕ್ಕಿತ್ತಲ್ಲ, ಊಟ ಮಾಡ್ಕೊ ಹೋಗುವೆನು ನುಸಿಯ ಬಂಗಾರಿಯ.
ಹ್ಞೂ ಮಾಡಿದ್ಲು ಬಿರಿಯಾನಿ ಕಬಾಬು ಇನ್ನೂ ಉಳಿದಿತ್ತು, ಎತ್ ಮಡಗಿದೆ ಅವಳಿಗೆ ಅಂತಾನೆ ಹೊಂಟೋಯ್ತಳಲ್ಲ ಇವತ್ತು ಅಂತ ಊಟ ಮಾಡಿದ್ಲು.
ಹ್ಞೂ ಸರಿ ಸರಿ.
ಓ ದೇವಣ್ಣ ಬಂದ, ಬಾಬಾ. ಎಷ್ಟಾಯ್ತು ಕಾಸು? ನಾನ್ ಕಾಸು ತಂದು ಕೊಡ್ತಾನೆ ಇರ್ತೀನಿ, ನೀನ್ ಬರೀ ಖರ್ಚು ಮಾಡ್ತಾನೆ ಇರು. ಯಾಕೆ ದೇವಣ್ಣ ಏನಾಯ್ತು? ಐ ನಾನೇ ಖರ್ಚು ಮಾಡಿದೆ ಮತ್ತೆ ಅದಂತೆ ಇದಂತೆ ಬರ್ತಡೆ ಅಂತೆ ಬಟ್ಟೆ ಅಂತೆ, ಏನು ಹುಸಿ ಖರ್ಚು ಮಾಡ್ತಾ ಇದ್ದೀರಾ? ಅಯ್ಯೋ ದೇವಣ್ಣ, ಪಾಪ ನನ್ನ ಮಗಳು ಬಂಗಾರಿ ಬರ್ತಡೇ ಮಾಡ್ಕೋಬೇಕು ಅಂತ ಆಸೆ ಪಟ್ಲು, ಅದಕ್ಕೆ ಮಾಡ್ದೆ. ಇನ್ನು ಯಾರಿದ್ದಾರು ಅವಳು ಒಬ್ಳೆ ಅಲ್ವಾ, ಅವಳ ಆಸೆ ಈಡೇರಿಸ್ಬೇಕಲ್ವಾ, ಅದಕ್ಕೆ ಮಾಡ್ದೆ ಹಂಗೆ. ಪಾಪ ಈಗ ತಾನೇ ಓದ್ಲ ಅಷ್ಟಿಗೆ. ಹ್ಞೂ ಸರಿ ಸರಿ ಬಿಡು. ಸರಿ ಇದೇ ಆಯ್ತು, ನಾನು ತಂದು ತಂದು ಕೊಡ್ತೀನಿ, ನೀವು ಖಾಲಿ ಮಾಡ್ತೇರಿ. ಎಲ್ಲಾದ ದುಡ್ಡು ಮತ್ತೆ ಮನೆ ತಕೊಳಕ್ಕೆ? ಅಯ್ಯೋ ನೀನು ಮನ್ಸು ಮಾಡಿದ್ರೆ ಆಯ್ಕಿವಾ, ಇನ್ನೂ ಜಾಸ್ತಿ ಜಾಸ್ತಿ ತಕೋಬಾ ದುಡ್ಡ. ಈಗ ಎಷ್ಟಂದೆ ಅಂತ ಒಂದು ಲಕ್ಷ ಇತ್ತ, ನಾಲ್ಕು ಸಾವಿರ ಕಮ್ಮಿ ಆಗದೆ ಇನ್ನೊಂದು ತೊಂಬತ್ತು ಸಾವಿರ ಏನೋ ಇರಬೇಕು. ಒಂದು ಮೂರ್ನಾಲ್ಕು ಲಕ್ಷ ಮಾಡ್ಕೊಳ್ಳೋದಂದ್ರೆ ಬರೀ ಅದು ಇದು ಖರ್ಚು, ಇನ್ಮೇಲೆ ಏನು ಖರ್ಚು ಮಾಡೋಕ್ಕಿಲ್ಲ. ತಂದಿ ತಂದಿ ಕೊಡು ಕಾಸ ಅಲ್ಲ. ಈಗೊಂದು ಐವತ್ತು ಸಾವಿರ ತಂದಿದ್ಯಾ? ಅಯ್ಯೋ ಇಲ್ಲ ಕಣ್ಗೌರಿ, ಎಲ್ಲೂ ಹೋಗೋಕ್ಕಾಗ್ನಿಲ್ಲ, ಸುಸ್ತಾಯ್ತು ಬಂದೆ. ಏ ಯಾಕೆ ನಿನ್ಗೂ ಸುಸ್ತಾಗದ? ನೀನು ನಡೀತಿದ ಆರ್ಕ ಹೋಯ್ತಿದೆ ತಾನೆ? ಎಲ್ಲೂ ಸಿಗ್ತಾ ಇಲ್ಲ, ಬೇರೆ ಊರಿಗೆ ಹೋಗ್ಬೇಕು. ಹುಸಿ ಸುಧಾರಿಸ್ಕೊಂಡು ಹೋಗೋದ ಮನೆಗೆ ಹೋಗಿ ಅಂತ ಬಂದೆ. ಅಯ್ಯೋ ಆಗ್ಲೇ ಹೋಗಿದೆ ವಾತಾವರಣೀಯ. ಹ್ಞೂ ಸ್ವಲ್ಪನೂ ದುಡ್ಡಿಲ್ವಾ? ಇಲ್ಲ ಗೌರಿ.
ನಾನು ಸುಮಾರು ಕಡೆಗೆ ಹೋದೆ, ಎಲ್ಲೂ ದುಡ್ಡೇ ಸಿಗ್ತಾ ಇಲ್ಲ ಇವತ್ತು. ನಾಳೆ ಕೊಯ್ತೀನಿ ಬಿಡು, ಇವತ್ತು ಯಾಕೋ ಸರಿ ಇಲ್ಲ. ಅಲ್ಲ ನಾಲ್ಕೈದು ಊರಿಗೆ ಹೋಗಿದ್ದು ಬಂದೆ, ಒಂದು ಕಡೆನೂ ದುಡ್ಡೇ ಅಡ್ಜಸ್ಟ್ ಆಗ್ಲಿಲ್ಲ. ಅಯ್ಯೋ ದೇವಣ್ಣ, ನಾಳೆ ಅಂದರೆ ಆಳು, ಈಗಲೇ ಮಾಡಬೇಕು. ಏನೇ ಮಾಡಿದ್ರು ಗೊತ್ತಾ? ಹೋಗು, ಹಂಗೆಲ್ಲ ಅನ್ಬೇಡ, ಪ್ರಯತ್ನ ಪಡ್ತಾನೆ ಇರಬೇಕು. ಅಲ್ಲ ನೀನು ಉಂಡ ತಿಂದ ಅಂತ ಕೇಳ್ತಾ ಇಲ್ಲ, ರಾತ್ರಿನೂ ಊಟ ಮಾಡಿಲ್ಲ, ಬೆಳಿಗ್ಗೆನ ಅಷ್ಟೊತ್ತಿಗೆ ಎದ್ದೋಗಿ ನೀ ಹೋಗು ಹೋಗು ಅಂತ ಕಳಿಸ್ತಿದ್ದಿ. ಈಗಲೂ ಊಟ ಮಾಡ್ದೋ ಇಲ್ವೋ ಊಟ ಮಾಡ್ಬಾ ಅಂತ ಕರಿತಿದ್ದಿ ನೀನು. ಅಯ್ಯೋ ಊಟ ತಾನೇ, ಯಾವಾಗ ಬೇಕಾದ್ರೂ ಉಣ್ಬೋದು. ನೀನು ಹೋಗಿ ಹೊಸಿ ದುಡ್ಡು ತಂದ್ಬಿಡ್ತಿ ಊಟ ಮಾಡೋಷ್ಟಲ್ಲಿ ಅಂದ್ರೆ ಹಂಗೆ ಬಂದಿದ್ಯಲ್ಲ. ಹೊಟ್ಟೆ ಸಿಗ್ತದೆ ಇವತ್ತು ಆಯ್ತಲ್ಲ ನಂಗೆ, ನಾಳೆಯಿಂದ ತಂದ್ಕೊಡ್ತೀನಿ ಬಿಡು. ಹೋಗು ಬಿರಿಯಾನಿ ಗಿರಿಯಾನಿ ಏನಂತ ತಿನ್ಕೊಂಡ್ರ? ಅಯ್ಯೋ ದೇವಣ್ಣ, ನಿನ್ ರಾತ್ರಿ ಉಣ್ಣಿಲ್ಲ ಅಲ್ವಾ? ಛೇ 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 ಛೇ, ನಿನಗೆ ಮಡುಗ್ನೇ ಇಲ್ವಲ್ಲ. ಓ ಏ ಎಂಥ ಕೆಲಸ ಆಗೋಯ್ತು, ನಾನು ಮರ್ತೇ ಬಿಟ್ಟಿವ್ ನಿನ್ನ. ರಾತ್ರಿ ಉಂಡಿದ್ಯೇನೋ ಅಂತ ಅನ್ಕೊಂಡು ಈಗ ಎಲ್ಲನೂ ಉಣ್ಕೊಬಿಟ್ಟುಕೊಂಡ್ ದೇವಣ್ಣ. ಇಲ್ಲ ಅನ್ನ. ಹಾ ನನ್ನನ್ನೇ ಮರ್ತ್ಕೊಂಡ? ಸರಿ ಅದ ಬಿಡು, ನೀನುವೆ ದುಡ್ಡು ತಂದ್ಕೊಡಕ್ ಮಾತ್ರ ಬೇಕು, ಎಲ್ಲದಕ್ಕೂ ಮರ್ತ್ಕೊತಿದ್ಯಲ್ವಾ? ಸರಿ ಅದ್ನಕ್ಕ ನೀನುವೇ. ಅಯ್ಯೋ ದೇವಣ್ಣಂಗೆಲ್ಲ ಅನ್ಕೋಬೇಡ ನೀನು. ಹ್ಞೂ ನೀನು ಹೋಗು ಈಗ, ದುಡ್ಡು ತಕಬಾ, ಒಂದು ಐವತ್ತು ಸಾವಿರನಾರು ತಕಬಾ ಇವತ್ತು. ಇವತ್ತು ಒಂದಿನ ಮನೇಲೇ ಇದ್ರೆ ಸುಮ್ಮನೆ ವೇಸ್ಟ್ ಅಲ್ವಾ? ಹೋಗು ದೇವಣ್ಣ, ಎಲ್ಲ ಕಡೆ ಸುತ್ತಾಡ್ಕಬಾ ಸಂಜೆ ಅಷ್ಟರಲ್ಲಿ. ಸಂಜೆಗೆ ಬೇಕಾದ್ರೆ ನಿಂಗೆ ಕೋಳಿ ಸಾರನೆ ಮಾಡಿ ಮಡಗ್ತೀನಿ, ಸರಿಯಾ? ಅಯ್ಯ ಆಯ್ಕಿಲ್ಲ ನನ್ಗೆ ಇವತ್ತು, ನಂಗೆ ಇವತ್ತು ರೆಸ್ಟ್ ಬೇಕು. ನಾಳೆಯಿಂದ ಹೋಗ್ತಾ ಬಿಡು. ಹೋಗಿ ಏನಾರು ಒಂಚೂರು ಬೇಯಿಸೋಗು, ಹೊಟ್ಟೆ ಸಿಗ್ತದೆ.
ಅಯ್ಯೋ ದೇವಣ್ಣ, ನಿನಗೆ ದೇಹನೇ ಇಲ್ವಲ್ಲ, ಅದು ಹೆಂಗೆ ಹೊಟ್ಟೆ ಹಸ್ತದು, ಅದು ಹೆಂಗೆ ಸುಸ್ತದ ನಿನಗೆ?
ಅವೆಲ್ಲ ನಿನಗೆ ಯಾಕಪ್ಪ ಬೈರ, ಯಾಕೆ ಬೈರಣ್ಣ? ನನ್ಗೆ ಊಟ ಬೇಕು, ತಿನ್ಬೇಕಷ್ಟೇ.
ತಿಂದಿದ್ದೆಲ್ಲ ಎಲ್ಲೋದದು?
ಇಂಥ ತರಲೆ ಪ್ರಶ್ನೆಗಳೆಲ್ಲ ಕೇಳಬೇಡ ನನಗೆ, ಕೋಪ. ಅಯ್ಯೋ ಸುಮ್ಮನಿರು, ಎಲ್ಲಾರು ಹೋಗ್ಲಿ, ನಿನಗೆ ಯಾಕೆ? ಹೋಗೋಣ ದೇವಣ್ಣ, ಹೋಗಿ ದುಡ್ಡು ತರೋಗು. ಊಟ ಆಮೇಲೆ ಮಾಡುವೆ, ಸಂಜೆಗೆ ಮಾಡುವೆ, ಹೋಗೋಣ. ನಿಂದ ಅಮ್ಮಯ್ಯ ಜಾಸ್ತಿನೇ ಮಾಡ್ತೀನಿ, ಒಂದು ಕೆ ಜಿ ನೀನು ಒಬ್ಬನೇ ತಿನ್ನುವೆ. ಹೋಗು, ನಾನು ಬೇರೆ ದುಡ್ಡು ಖರ್ಚು ಮಾಡ್ಬಿಟ್ಟಿನಿ ಹತ್ತು ಸಾವಿರವ ಅಲೆಯ ಬಂಗಾರಿ ಬರ್ತಡೆಗೆ ಅಂತ. ಇನ್ನೊಂದು ತೊಂಬತ್ತು ಸಾವಿರ ಅದೇ ಅಷ್ಟೇ, ಮೂರ್ನಾಲ್ಕು ಲಕ್ಷ ಯಾವಾಗ ಮಾಡೋದು ನೀನು ಹಿಂಗೆ ಉಳ್ಕೊಂಡ್ರೆ? ಹೋಗು ಹೋಗು. ಏ ಆಯ್ಕಿಲ್ಲ, ಹಂಗನ್ಬೇಡ ದೇವಣ್ಣ, ಪ್ಲೀಸ್ ದೇವಣ್ಣ, ಹೋಗು ಹೋಗು. ಹೋಗೀಗ ನನ್ನ ಮಾತು ಕೇಳೋಣ, ನಿಂದ ಅಮ್ಮಯ್ಯ ಕಣಣ್ಣ, ಇಷ್ಟು ಮಾಡಕ್ಕಿಲ್ವ ತಂಗಿಗೋಸ್ಕರ ನೀನು? ಊಟ ಬಂದು ಉಣ್ಣುವೆ ಹೋಗು. ಮನೇಲಿ ಕೂತ್ಕೊಂಡ್ರೆ ಚಂದವ ಹಂಗೆ. ನೀನು ಐವತ್ತು ಸಾವಿರ ಏನೋ ಲಕ್ಷ ಬೇಕಾದ್ರೂ ದುಡಿಬೋದು ಒಂದು ದಿನಕ್ಕೆ. ನೀನು ಮನ್ಸು ಮಾಡಿದ್ರೆ ಎಷ್ಟು ಬೇಕಾದ್ರೂ ತರ್ಬೋದು. ನೀನು ಬರೀ ಐವತ್ತು ಸಾವಿರ ತತ್ತಿದಿ, ಇನ್ನೂ ಜಾಸ್ತಿ ಜಾಸ್ತಿ ತಕಬಾ. ಹ್ಞೂ ಅಲ್ಲಿ ರೋಡಲ್ಲಿ ಬಿದ್ದದೆ ತಂದ್ಬಿಡಕ್ಕೆ ಎಷ್ಟು ಕಷ್ಟ ಗೊತ್ತಾ, ಒಬ್ರು ತವೇ ತರೋದು. ಆಯ್ತಾಯ್ತು ಹೋಗು, ಎಷ್ಟಾಯ್ತದೆ ಸಂದ್ ಗಂಟ ತಕೊಬರೋಗು.
ಹೋಗೋಣ ದೇವಣ್ಣ.
ಹ್ಞೂ ಸರಿ ಸರಿ, ಇಬ್ರು ಸರಿಯಾಗಿದ್ರಿ ಗಂಡ ಹೆಂಡ್ತಿರು. ಬತ್ತೀನಿ ತಡೀರಿ ಆಯ್ತು. ಅಯ್ಯೋ ಯಾಳ ದೆವ್ವ, ನನ್ ದುಡ್ಡು ತತ್ತದ ಈಗೊಂದು ಐವತ್ತು ಸಾವಿರವ ಅಂತ ನಾನು ಲೆಕ್ಕಕ್ಕೆ ಕೂತೀವ್ನಿ, ಹಿಂಗಂತದಲ್ಲ ಇದು. ಒಂದು ರೂಪಾಯಿನೂ ತಂದೆ ಇಲ್ವಲ್ಲ, ಇದಕ್ಕೇನು ರೋಗ ಅಂದರು. ನಾನೇನಾರು ಹಿಂಗೆ ದುಡ್ಡು ತರಂಗೆ ಆಗ್ಬಿಟ್ಟಿದ್ರೆ ದಿನಕ್ಕೊಂದು ಕೋಟಿನೇ ತತ್ತಿದ್ನೇನೋ. ಇದು ಸಾಯ್ತದೆ ಇದು ತರೋಕೆ ಏನು ಜೈಲ್ಗೆ ಹಾಕ್ಬಿಡ್ತಿದ್ರೆ ಹಿಡ್ದಿದ್ನ. ಸೋಂಬೇರಿ ದೆವ್ವಕ್ಕಂತ ಹಾಕೋಯ್ದು ನಾವು ಮಾಡಿ ಮಾಡಿಕ್ತೀವಿ. ದೆವ್ವಂಗೊಂಚೂರು ಕರುಣೆನೇ ಇಲ್ಲ, ಜಾಸ್ತಿ ಜಾಸ್ತಿ ದುಡ್ಡು ತಂದ್ಕೊಡೋದ ಅನ್ನಂಗಿಲ್ಲ. ಬರೀ ಊಟ ಊಟ ಅಂತದೆ, ಜಾಸ್ತಿ ದುಡ್ಡು ಕಾಸು ಮಾಡ್ಕೊಡೋದ ಅನ್ನಕ್ಕಿಲ್ಲ. ಅಯ್ಯೋ ಅಂತ ಸೋಂಬೇರಿ ದೆವ್ವ ಕಣ ಇದು.
ಅಲ್ಲ ಕಲೆ, ಬಿರಿಯಾನಿ ಅನ್ನ ಇನ್ನೂ ಅಷ್ಟೊಂದದೆ, ಯಾಕಿಲ್ಲ ಅಂದೆ ದೇವಂಗೆ?
ಏ ಸುಮ್ ಕೂತ್ಕೋ, ನಮಗೆ ಆಯ್ಕಿಲ್ವಾ? ಅದಕ್ಕೇನು ಮಾಡೋಕೆ? ನಮಗೆ ಆಯ್ತದೆ ಸುಮ್ಮನಿರು. ಅದು ಏನು ದೆವ್ವ ತಿಂದ್ರೆ ಹುಸಿ ಪಾಸಿ ತಿಂದದ ಏನು ಹಂಡ ಹಂಡೆನೇ ಬೇಕು. ಅದೇ ಇದು ನಮ್ಮ ಸಂದ್ಗಂಟು ಆಯ್ತದೆ. ಇತ್ತೀಚೆಗಂತೂ ದೆವ್ವ ಹುಸಿ ಉಣ್ಣಕ್ಕಿಲ್ಲ, ಎಲ್ಲನೂ ತಿನ್ಕೋತದೆ ನಮಗೆ ಮಾಡೋದಂಗೆ. ಈಗ ನೋಡು ಬರೀ ಕೈಯಲ್ಲಿ ಬಂದದೆ. ನಾನೆಲ್ಲ ತಂದಿರ್ತದೆ ಒಂದು ಐವತ್ತು ಸಾವಿರ ಅಂತ ಅನ್ಕೊಂಡ್ರೆ ಸುಸ್ತು ಬೇರೆ ಆದದಂತೆ. ಹೈ ತಟ ತಟನ್ ತಂದು ಕೊಟ್ಬಿಡ್ಬೇಕು ದುಡ್ಡ. ಅದಕ್ಕೆ ಅನ್ನನ ಇಕ್ನಿಲ್ಲ, ಅದಕ್ಕೆ ಫಸ್ಟ್ ದುಡ್ಡು ತರಲಿ ಅಂದ್ಬಿಟ್ಟು. ಏನು ಹೊಸಿ ಉಂಡದ ಮನೆ ತಕೊಬಿಡ್ಲಿ ಸುಮ್ಮನಿರು. ಆ ಮನೆ ತಕೊಂಡು ಹೊಸಿ ದುಡ್ಡು ಮಾಡಗಂಟ ಆಮೇಲೆ ಹೆಂಗಾರು ಮಾಡಿ ಕಳ್ಸಿದ್ರೆ ಆಯ್ತದ ದೆವ್ವನ ಅಲ್ವಾ?
ಯಾಕೆ ಕಳ್ಸೋದು ಆಮೇಲೆ ದುಡ್ಡು ತರಕ್ಕೆ? ದುಡ್ಡು ಎಲ್ಲಿಂದ ಬಂದದ ನಮಗೆ?
ಏ, ಈಗಲೇ ಅಲ್ಲ, ಆಮೇಲೆ ಚೆನ್ನಾಗಿ ದುಡ್ಡು ಮಾಡ್ಕೊಂಡು ಆಮೇಲೆ ಕಳಿಸ್ಬಿಡೋದ ಅಂತ.
ಆಮೇಲೆ ನೋಡೋಕ್ಕಾಯ್ತದೆ ಬಿಡು. ಈಗ ಒಟ್ಟಿನಲ್ಲಿ ಪೂಸಿ ಮಾಡ್ಕೊಂಡು ದೆವ್ವು ತವು ದುಡ್ಡು ತರ್ಸ್ಕೋಬೇಕು. ಒಂದಿನನೂ ಮನೇಲಿ ಕೂರಿಸ್ಕೋಬೇಡ.
ಇಲ್ಲ, ಆಲೆ ನೋಡು ಸುಸ್ತಾಯ್ತು ಅಂತದೆ. ಒಂದು ನಿಮಿಷನೂ ಮನೇಲೇ ಇರೋದು ಬೇಡ. ಅದು ಮನೇಲಿರೋದ ಎಲ್ಲ ಸುತ್ಕೊ ಬಂದ್ರೆ ಆಯ್ತದಪ್ಪ.
ಹ್ಞೂ, ಕಳಿಸ್ತೇರು ಮನೇಲಿದ್ರೆ ಚಂದವ ದೆವ್ವ.
ಅದಕ್ಕೆ ಕಳ್ಸಿತ್ತು ಈಗ ಅನ್ನ ಇದ್ರು ಇಲ್ಲ ಅಂದ್ಬಿಟ್ಟು.
ಆಯಿತು ಬಿಡು, ಒಳ್ಳೆ ಕೆಲಸ ಮಾಡಿದೆ.
ಓಹೋ, ಆಮೇಲೆ ಹಾಂ ನಾವು ಮಾತಾಡಿದ್ ಕೇಳಿಸ್ಕೊಬಿಡ್ತದೆ ಅವ್ವ. ದೇವಣ್ಣ, ನೀನು ಇಲ್ಲೇ ಇದೆಯಾ? ಹೋಗ್ನಿಲ್ಲ? ಹಾ, ಇಲ್ಲೇ ಇವನಿ. ನೀವು ಮಾತಾಡಿದ್ ಎಲ್ಲ ಕೇಳಿಸ್ಕೊಂಡೆ.
ಹಾಂ, ನಾವು ಮಾತಾಡಿ ಕೇಳಿಸ್ಕೊಂಡ.
ಅಯ್ಯೋ ದೇವ್ರೇ, ಎಂತ ಕೆಲಸ ಆಗೋಯ್ತಪ್ಪ. ದೇವಣ್ಣ, ಆ, ಬಾ ಊಟ ಮಾಡು. ಬಣ್ಣ. ಓಹೋ, ಊಟ ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.